ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಇಪ್ಪತ್ತೊಂಬತ್ತನೆಯ ಪದ್ಯ ಈ ರೀತಿಯಲ್ಲಿದೆ. ಪರಮಾತ್ಮನೆನ್ನನೆಂದೊಡೆ ಚರಮಾಂಗ ಪ್ರಮಿತನಖಿಲ ಲೋಕ ಸಮಾನಂ ನಿರವಯವಂ ನಿತ್ಯಂ ನಿರ್ದುರಿತನನಂತ ಪ್ರಬೋಧ ದರ್ಶನ ಸೌಖ್ಯಂ. ವಿಂಗಡಿಸಿ ಓದೋಣ. ಪರಮಾತ್ಮನ್ ಎನ್ನನ್ ಎಂದೊಡೆ ಚರಮಾಂಗ ಪ್ರಮಿತಂ ಅಖಿಲ ಲೋಕ ಸಮಾನಂ ನಿರವಯವಂ ನಿತ್ಯಂ ನಿರ್ದುರಿತಂ ಅನಂತ ಪ್ರಬೋಧ ದರ್ಶನ ಸೌಖ್ಯಂ. ಅನಂತ ಪ್ರಬೋಧನ್ ಅನಂತ ದರ್ಶನಂ ಅನಂತ ಸೌಖ್ಯಂ. ಈಗ ಅಕಂಪನ ಮುನಿಗಳು ಚಂಡಕರ್ಮನಿಗೆ ಆತ್ಮನ ಅಥವಾ ಪರಮಾತ್ಮನ ಸ್ವರೂಪ ಏನು ಎಂಬುದನ್ನು ಹೇಳ್ತಾರೆ. ಆ ಜೀವನ್ ಅಂತ ಇಲ್ಲಿ ಹಿಂದೆ ಹೇಳಲಾಗಿದೆ. ಆ ಆತ್ಮನು ಎಲ್ಲವನ್ನೂ ಮಾಡುವವನು ಅಥವಾ ಅನುಭವಿಸುವವನು ಅವನೇ, ಕರ್ಮದ ಫಲವನ್ನು ಉಣ್ಣುವವನು ಅವನು, ಆಮೇಲೆ ಜನ್ಮ ಜಲಧಿಯನ್ನು ದಾಟುವುದಾದರೂ ಅವನೇ, ಅದಕ್ಕೆ ಬೇಕಾಗಿ ಅವನೇ ಪ್ರಯತ್ನವನ್ನು ಮಾಡಬೇಕು ಎಂಬ ಆ ಅರ್ಥದಲ್ಲಿ. ಆದ್ದರಿಂದ ಅವನು ಈ ಜನ್ಮ ಜಲಧಿಯನ್ನು ದಾಟುವುದು ಅಂದರೆ ಚತುರ್ಗತಿಗಳೇನಿವೆ, ದೇವಗತಿ, ನಾರಕಗತಿ, ತಿರ್ಯಗತಿ, ಮಾನುಷ ಗತಿ ಎಂಬಂತಹದ್ದು, ಈ ಗತಿಗಳಿಂದ ಹೊರಬರುವಂತಹದ್ದು ಅಂದರೆ ಜನ್ಮ ಜನ್ಮಾಂತರಗಳಿಲ್ಲದಾಗುವಂತಹದ್ದು. ಆ ಗತಿಯನ್ನು ಆತ್ಮನಾದವನು ಹೊಂದಬೇಕು, ಆ ಗತಿಯನ್ನು ಮೀರಿ ಹೋಗಬೇಕು. ಗತಿಯನ್ನು ಹೊಂದುತ್ತಾ ಇರ್ತಾನೆ ಕರ್ಮ ಕರ್ಮಗಳಿಗೆ ಅನುಗುಣವಾಗಿ, ಅದನ್ನು ಮೀರಿ ಹೋಗಬೇಕು. ಹಾಗೆ ಆ ಮೀರಿದವನೇ ಆತ ಆತ ಮುಕ್ತನಾಗ್ತಾನೆ ಎಂಬ ಅರ್ಥ. ಆ ಮುಕ್ತಿ ಅನ್ನು ಹೊಂದಿದವನು ಹೇಗಿರ್ತಾನೆ ಅಥವಾ ಆ ಪರಮಾತ್ಮನ ಸ್ವರೂಪ ಹೇಗಿರ್ತದೆ ಎಂಬುದನ್ನು ಇಲ್ಲಿ ವಿವರಿಸ್ತಾನೆ ಇಪ್ಪತ್ತೊಂಬತ್ತನೆಯ ಈ ಪದ್ಯದಲ್ಲಿ. ಪರಮಾತ್ಮನ್ ಎನ್ನನ್, ಎನ್ನನ್ ಅಂತ ಹೇಳಿದರೆ ಎಂತಹವನು ಎಂಬ ಅರ್ಥ. ಅನ್ನನ್ ಅಂತಹವನು, ಇನ್ನನ್ ಇಂತಹವನು, ಉನ್ನನ್ ಉಂತಹವನು, ಅದು ಇದು ಉದು ಎಂಬುದಾಗಿ ಪೂರ್ವದ ಹಳಗನ್ನಡದಲ್ಲಿತ್ತು. ಆ ಸರ್ವನಾಮಗಳು ಇವತ್ತು ಮೂರು ಸರ್ವನಾಮಗಳು ಉಳ್ಕೊಳ್ಳಿಲ್ಲ. ಅದು ಇದು ಉದು ಉದು ಎಂಬುದು ಉಳ್ಕೊಳ್ಳಿಲ್ಲ. ಮೂರು ಮೂರರಲ್ಲಿ ಒಂದು ಉಳಿದಿಲ್ಲ ಅಷ್ಟೆ, ಎರಡು ಉಳ್ಕೊಂಡಿವೆ. ಅದು ಮತ್ತೆ ಇದು ಎಂಬಂತಹದ್ದಿದೆ. ಅಂತಹವನು ಇಂತಹವನು ಅಂದ್ರೆ ನನಗೆ ನಮಗೆ ಅರ್ಥ ಆಗ್ತದೆ. ಉಂತಹವನು ಅಂದ್ರೆ ಏನು? ಅದು ಇಲ್ಲ, ಈಗ ಬಳಕೆಯಲ್ಲಿಲ್ಲ, ಅದನ್ನು ಬಿಡೋಣ. ಆ ಅನ್ನನ್ ಅಂತಹವನು, ಇನ್ನನ್ ಇಂತಹವನು, ಉನ್ ಉನ್ನನ್ ಬಿಡೋಣ, ಎನ್ನನ್ ಎಂತಹವನು ಪ್ರಶ್ನಾರ್ಥಕ ಅದು. ಪರಮಾತ್ಮನ್ ಎನ್ನನ್ ಅಂದ್ರೆ ಎಂತಹವನು ಅಂತ ಎಂದೊಡೆ ಹಾಗೊಂದು ಪ್ರಶ್ನೆ ಕೇಳಿದರೆ ಅವನ ಸ್ವರೂಪಗಳೇನು ಅದನ್ನು ಹೇಳ್ತಾ ಇದ್ದೇನೆ ಅಂತ ಒಂದೊಂದೇ ಸ್ವರೂಪವನ್ನು ಹೇಳ್ತಾ ಇದ್ದಾನೆ. ಚರಮಾಂಗನ್, ಚರಮಾಂಗ ಅಂದ್ರೆ ಕೊನೆಯ ಅಂಗ, ಚರಮ ಚರಮ ಕೊನೆಯದು, ಚರಮಾಂಗ ಕೊನೆಯ ಅಂಗವುಳ್ಳವನು ಅಂದ್ರೆ ಕೊನೆಯ ಜನ್ಮವನ್ನು ಉಳ್ಳವನು, ಜನ್ಮವನ್ನು ಮೀರಿದವನು ಎಂಬ ಅರ್ಥ. ಚರಮಾಂಗನ್ ಚರಮಾಂಗ ಪ್ರಮಿತನ್, ಚರಮಾಂಗ ಪ್ರಮಿತನ್ ಅಂದ್ರೆ ಇನ್ನು ದೇಹವನ್ನು ಧರಿಸಿ ಈಗ ಧರಿಸಿರುವವನು ಮುಂದೆ ದೇಹವನ್ನು ಧರಿಸದವನು, ಮುಂದೆ ಅವನಿಗೆ ಜನ್ಮ ಇಲ್ಲ ಅಂತ ಅರ್ಥ. ಆದ್ರಿಂದ ಇದು ಚರಮಾಂಗ, ಕೊನೆಯ ಜಿ ಜನ್ಮ ಅಂದ್ರೆ ಕೊನೆಯ ಜನ್ಮವನ್ನು ಮುಗಿಸಿದವನು ಎಂಬ ಅರ್ಥ. ಚರಮಾಂಗ ಪ್ರಮಿತನ್, ಪ್ರಮಾಣ ಪ್ರಮಿತ, ಆ ಮಿತಿಯನ್ನುಳ್ಳವನು ಅಂತ ಅರ್ಥ. ಕೊನೆಯ ಜನ್ಮವೆಂಬ ಮಿತಿಯನ್ನುಳ್ಳವನು ಅಂದ್ರೆ ಅವನಿಗೆ ಇನ್ನು ಜನ್ಮ ಎಂಬಂತಹದ್ದಿಲ್ಲ, ಆಮೇಲೆ ಅಮಿತ. ಹಾಗೆ ಚರಮಾಂಗ ಪ್ರಮಿತಂ ಅಖಿಲ ಲೋಕ ಸಮಾನಂ. ಆಮೇಲೆ ಅವನಿಗೆ ಇನ್ನು ಪ್ರತ್ಯೇಕತೆ, ಇಂಥ ಲೋಕಕ್ಕೆ ಮಾತ್ರ ಅವನು ಸೀಮಿತವಾದವನು ಎಂಬಂತಹದ್ದಿಲ್ಲ. ಈಗ ಶರೀರ ಇರುವಾಗ ಅವನು ಇಂತಹ ಸ್ಥಳದಲ್ಲಿರ್ತಾನೆ, ಇಂತಹ ಜಾಗದಲ್ಲಿರ್ತಾನೆ, ಇಷ್ಟೇ ಅವನ ಪರಿಮಿತಿ ಎಂಬಂತಹದ್ದಿರ್ತದೆ. ಇನ್ನು ಲೋಕಕ್ಕಾಗಲಿ ಒಂದು ದೇಶ, ದೇಶ ಅಂದ್ರೆ ಪ್ರದೇಶ, ಆ ಪ್ರದೇಶಕ್ಕಾಗಲಿ ಅವನು ಮಿತನಾದವನಲ್ಲ. ಅಖಿಲ ಲೋಕ ಸಮಾನಂ, ಎಲ್ಲ ಪ್ರದೇಶಗಳಿಗೂ ಆತ ಸಮಾನನಾದವನಾಗಿರ್ತಾನೆ ಮತ್ತು ಎಲ್ಲ ಕಡೆಯಲ್ಲಿಯೂ ಇರ್ತಾನೆ ಎಂಬರ್ಥ. ನಿರವಯವಂ, ಅವನಿಗೆ ಅಂಗಗಳಿಲ್ಲ, ಅವಯವ ಇಲ್ಲ. ನಿತ್ಯಂ, ಶಾಶ್ವತನಾಗಿರ್ತಾನೆ, ನಿತ್ಯನಾಗಿರ್ತಾನೆ. ನಿರ್ದುರಿತಂ, ಯಾವುದೇ ಪಾಪವನ್ನು ಮಾಡುವಂಥವನಲ್ಲ, ಯಾವ ಪಾಪಕ್ಕೂ ಅವನು ಪಕ್ಕ ಒಳಗಾಗುವುದಿಲ್ಲ. ಹಾಗೆ ಅವನು ಇನ್ನೊಂದು ಪಾಪವನ್ನು ಇನ್ನೊಬ್ಬನಿಗೆ ಪಾಪವನ್ನಾಗಲಿ ತೊಂದರೆಯನ್ನಾಗಲಿ ಮಾಡುವಂಥವನೂ ಅಲ್ಲ, ಆ ಪಾಪವನ್ನು ಹೊಂದುವಂಥವನೂ ಅಲ್ಲ.
ನಿರ್ದುರಿತಂ ಅನಂತ ಪ್ರಬೋಧ ದರ್ಶನ ಸೌಖ್ಯಂ. ಇಲ್ಲಿ ಇದನ್ನು ವಿಂಗಡಿಸಿ ಅದನ್ನು ಅನ್ವಯಿಸಿಕೊಳ್ಬೇಕು. ಅನಂತ ಪ್ರಬೋಧನ್, ಅನಂತ ದರ್ಶನಂ, ಅನಂತ ಸೌಖ್ಯಂ. ಅವನಲ್ಲಿ ಅನಂತ ಪ್ರಬೋಧ, ಪ್ರಬೋಧ ಅಂದರೆ ಜ್ಞಾನ ಅಂತ ಅರ್ಥ. ಅನಂತ ಜ್ಞಾನ ಇದೆ, ಅನಂತ ದರ್ಶನ ಇದೆ, ಅನಂತ ಸೌಖ್ಯ ಇದೆ. ಆ ಎಲ್ಲದಕ್ಕೂ ಜ್ಞಾನಕ್ಕೆ ಅವನೇ ಮೂಲವಾಗ್ತಾನೆ, ದರ್ಶನಕ್ಕೆ ಅವನೇ ಮೂಲನಾಗ್ತಾನೆ, ಸೌಖ್ಯಕ್ಕೂ ಅವನೇ ಮೂಲನಾಗ್ತಾನೆ. ಹೀಗೆ ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸೌಖ್ಯ ಇವುಗಳನ್ನು ಉಳ್ಳವನಾಗಿರ್ತಾನೆ. ಆದ್ದರಿಂದ ಆ ಚರಮಾಂಗನಾದಂಥವನು ಈ ಸ್ಥಿತಿಯಲ್ಲಿರ್ತಾನೆ. ಮತ್ತೆ ಆತನಿಗೆ ಜನ್ಮ ಎಂಬಂತಹದ್ದಿಲ್ಲ. ಆತನು ನಿರ್ದಿಷ್ಟ ಸ್ಥಳಕ್ಕೆ ಸಂಬಂಧಪಟ್ಟಂಥವನಲ್ಲ, ಇಡೀ ಲೋಕಕ್ಕೆ ಸಂಬಂಧಪಟ್ಟವನಾಗ್ತಾನೆ, ನಿತ್ಯನಾಗ್ತಾನೆ, ಶಾಶ್ವತನಾಗ್ತಾನೆ ಎಂಬುದಾಗಿ. ಅಂಥ ಸ್ವರೂಪ ಅದು ಆತ್ಮದ ಸ್ವರೂಪ. ಅದು ಅದು ಪೂರ್ತಿಯಾಗಿ ಪರಮಾತ್ಮ ಸ್ವರೂಪವೇ ಎಂಬುದನ್ನು ಇಲ್ಲಿ ವಿವರಿಸಿ ಹೇಳ್ತಾನೆ. ಇದು ಇದನ್ನು ಈಗ ಈ ಜನನ ಯಶೋಧರ ಚರಿತೆಯಲ್ಲಿ ಧರ್ಮ ಬೋಧನೆಯನ್ನು ಮಾಡುವಂತಹದ್ದು ಅಥವಾ ಒಂದು ಧರ್ಮದ ಸ್ವರೂಪವನ್ನು ಹೇಳುವಂತಹ ಭಾಗ ಅದು ಈ ಭಾಗದಲ್ಲೇ ಬರುವಂತಹದ್ದು, ನಾಲ್ಕನೇ ಅವತಾರದ ಈ ಭಾಗದಲ್ಲಿ. ಅಷ್ಟರವರೆಗೆ ಎಲ್ಲ ಕಥಾಭಾಗವೇ ವಿವೃತವಾಗಿರ್ತದೆ ಆಗಿದೆ. ಆ ಕಥಾಭಾಗಗಳನ್ನೆಲ್ಲ ನೋಡಿ ಇಲ್ಲಿ ಚಂಡಕರ್ಮನಿಗೆ ಆ ಉಪದೇಶ ಮಾಡ್ತಾ ಇದ್ದಾನೆ. ಆ ಉಪದೇಶ ಯಾರಿಗೆ? ಆಸನ್ನ ಭವ್ಯನಿಗೆ, ಅಂದರೆ ಯೋಗ್ಯನಾದವನಿಗೆ ಆ ಉಪದೇಶ ಸಲ್ಲಬೇಕು. ಉಪದೇಶವನ್ನು ಮಾಡಬೇಕಾದಂತಹದ್ದು ಯಾರಿಗೆ ಅಂತ ಹೇಳಿದ್ರೆ ಆ ಉಪದೇಶವನ್ನು ಸ್ವೀಕಾರ ಮಾಡುವಂತಹ ಅರ್ಹತೆ ಉಳ್ಳವನಿಗೆ. ಇಲ್ಲಿ ಚಂಡಕರ್ಮನಿಗೆ ಈ ಉಪದೇಶ ವಾಕ್ಯಗಳನ್ನು ಸ್ವೀಕಾರ ಮಾಡುವ, ಅರ್ಥ ಮಾಡಿಕೊಳ್ಳುವಂತಹ ಅರ್ಹತೆ ಬಂದಿದೆ ಎಂಬ ಕಾರಣದಿಂದ ಅವಧಿಜ್ಞಾನದಿಂದ ಇವನು ಆಸನ್ನ ಭವ್ಯ ಎಂಬುದನ್ನು ಅರಿತು ಉಪದೇಶವನ್ನು ಮಾಡ್ತಾ ಇದ್ದಾನೆ. ಆದ್ದರಿಂದ ಆತ್ಮಸ್ವರೂಪ ಏನು ಎಂಬುದನ್ನು ಇಲ್ಲಿ ಹೇಳಲಾಗಿದೆ. ಆದ್ದರಿಂದ ಯಾವುದೇ ಒಂದು ಕಥೆ ಅದು ಆ ಧರ್ಮವನ್ನು ವಿವರಿಸದೇ ಇದ್ದರೆ ಅಪೂರ್ಣವೇ ಆಗಿರ್ತದೆ. ಆದ್ದರಿಂದ ಕಥೆ ಕಥೆಯ ಉದ್ದೇಶದಿಂದ ಅಥವಾ ಕೇವಲ ಮನೋರಂಜನೆಯ ಉದ್ದೇಶದಿಂದ ಇರುವಂತಹದ್ದಲ್ಲ, ಅದು ಯಾವುದೋ ಒಂದು ತತ್ವವನ್ನು ಹೇಳಬೇಕು. ಹಾಗೆ ಇಲ್ಲಿ ಆತ್ಮತತ್ವವನ್ನು ಹೇಳುವಂತಹ ಸಂದರ್ಭ ಇದು. ಅದರಿಂದ ಕಥೆಯ ಒಂದು ಮುಖ್ಯ ಭಾಗ ಇದು, ಆತ್ಮತತ್ವವನ್ನು ಹೇಳುವಂತಹ ಈ ಭಾಗ ಎಂಬುದನ್ನು ಗಮನಿಸಬೇಕು. ನಮಸ್ಕಾರ.